ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ ಬಿಬಿಟಿವಿ ಕನ್ನಡ ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಏನು ಎಕ್ಸ್ಪ್ರೆಸ್ ಕೆನಾಲ್ ಅಥವಾ ಲಿಂಕ್ ಕೆನಾಲ್ ಅಂತ ಇವತ್ತು ನಾವು ಕರಿತೇವೆ. ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಎಪ್ಪತ್ತನೇ ಕಿಲೋಮೀಟರ್ ನೇರವಾಗಿ ಕುಣಿಗಲ್ ಮತ್ತೆ ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರನ್ನ ತಗೊಂಡೋಗುವಂತ ಒಂದು ಯೋಜನೆ ಅನುಷ್ಠಾನ ಮಾಡಿದೆ. ಈ ಸರ್ಕಾರ ಬಂದ ತಕ್ಷಣವೇ ಅದು ಅನುಷ್ಠಾನ ಆಯಿತು. ಅವತ್ತಿಂದ ಇಲ್ಲಿವರೆಗೂ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ನಾವು ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದೇವೆ. ಪರಮೇಶ್ವರ ಮನೆ ಪರಮೇಶ್ವರ್ ಮನೆ ಮುಂದೆನೂ ಕೂಡ ಪ್ರತಿಭಟನೆ ಮಾಡಿದ್ದೇವೆ. ನಿಟ್ಟೂರಿಂದ ಡಿ ಸಿ ಆಫೀಸ್ವರೆಗೂ ಪ್ರತಿಭಟನೆ ಮಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ, ಅಸೆಂಬ್ಲಿಯಲ್ಲೂ ಕೂಡ ಮಂಡನೆ ಮಾಡಿದ್ದೇವೆ ಈ ಯೋಜನೆಯನ್ನ ಮಾಡಬಾರ್ದು ಅಂತೇಳಿ. ಖುದ್ದಾಗಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಕೂಡ ವಿನಂತಿ ಮಾಡಿದ್ದೇವೆ. ಆದರೆ ಇದು ಯಾಕೋ ಸರ್ಕಾರ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಬಹಳ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ ಇದನ್ನ. ಅಂದ್ರೆ ರಂಗನಾಥ್ ಅವರಿಗೆ ಅನುಕೂಲ ಮಾಡಬೇಕು ಅನ್ನೋದು ಒಂದು ಉದ್ದೇಶದಿಂದ ಅದು ಮಾಡ್ತಿದ್ದಾರೆ. ನಮ್ಗೆ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಯಾವುದೇ ತಕರಾರಿಲ್ಲ. ಅವ್ರಿಗೆ ಮೂರು ಟಿ ಎಂ ಸಿ ನೀರು ಏನ್ ಕೊಡ್ಬೇಕು, ಹೋದ ವರ್ಷ ಸಂಪೂರ್ಣವಾಗಿ ಮೂರು ಟಿ ಎಂ ಸಿ ನೀರು ಕುಣಿಗಲ್ಗೆ ಹೋಗಿದೆ. ಅವ್ರ ಯೋಜನೆ ಅನುಷ್ಠಾನ ಮಾಡ್ಕೊಂಡು ಟೇಲ್ ಎಂಡ್ ಏನಿದೆ ಕುಣಿಗಲ್ದು ಅಲ್ಲಿವರೆಗೂ ನೀರು ತಗೊಂಡೋಗ್ಲಿ. ನಾನು ಆ ತಾಲೂಕವನು, ನನಗೇನು ತಕರಾರಿಲ್ಲ. ತುಮಕೂರು ಜಿಲ್ಲೆ ಜನಕ್ಕೂ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಏನು ತಕರಾರಿಲ್ಲ. ಕೃಷ್ಣಪ್ಪನ್ಗೆ ಆಗಲಿ, ನನಗೆ ಆಗಲಿ, ಗುಬ್ಬಿ ಅವ್ರಿಗೆ ಆಗಲಿ ಯಾರಿಗೂ ತಕರಾರಿಲ್ಲ. ಆದ್ರೆ ಇಲ್ಲಿ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಡೈವರ್ಷನ್ ಮೂಲ ಯೋಜನೆಯನ್ನ ಮೊಟಕುಗೊಳಿಸಿ ನೇರವಾಗಿ ನೀರನ್ನ ತಗೊಂಡು ಹೋಗೋದಕ್ಕೆ ಇಡೀ ಜಿಲ್ಲೆಯಲ್ಲಿ ವಿರೋಧ ಇದೆ. ಮೂಲ ಯೋಜನೆಗೆ ಧಕ್ಕೆ ತಂದು ಡೈವರ್ಷನ್ ಮಾಡಿ ಮಾಡೋದಕ್ಕೆ ನಮ್ದೆಲ್ಲ ವಿರೋಧ ಇದೆ. ಇಷ್ಟೆಲ್ಲ ಹೋರಾಟಗಳಾಗಿ, ಇಷ್ಟೆಲ್ಲ ಅಸೆಂಬ್ಲಿಗಳಲ್ಲಿ ರೈತರುಗಳು, ಸ್ವಾಮೀಜಿಗಳು, ಜನಪ್ರತಿನಿಧಿಗಳು ನಾವೆಲ್ಲರೂ ಹೋರಾಟ ಮಾಡಿದ್ದೇವೆ. ಇಷ್ಟಾದ್ರೂ ಹಠ ಬಿಡದಲೆ ಇದನ್ನ ನಾವು ತಗೊಂಡು ಹೋಗೇ ಹೋಗ್ತೀವಿ, ಸರ್ಕಾರ ನಮ್ದಿದೆ ಅಂತ ಹೇಳಿ ಮೊಂಡು ವಾದವನ್ನ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡ್ತಾ ಇದ್ದಾರೆ. ನಾನಿವತ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ ತಹಸೀಲ್ದಾರು. ನಾವ್ ಇದಕ್ಕೆ ಕಚ್ಚೆನೂ ಕಟ್ಟಲ್ಲ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಸರ್ಕಾರ ಇದೆ, ಅವ್ರು ಮಾಡ್ಕೊಳ್ತಾರೆ. ನಾವಿರೋದು ಹೋರಾಟ ಮಾಡಕ್ಕೆ, ನಾವು ಹೋರಾಟ ಮಾಡೇ ಮಾಡ್ತೇವೆ. ಅವ್ರಿರೋದು ಸೆಕ್ಷನ್ ಹಾಕಕ್ಕೆ, ನಾವಿರೋದನ್ನು ಮುರಿಯಕ್ಕೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ನ ಮುರಿತೇವೆ, ಯಾವುದೇ ಒತ್ತಡಕ್ಕೂ ನಾವು ಒಳಗಾಗಲ್ಲ. ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಇದು ರೈತರಿಗೋಸ್ಕರ ಹೋರಾಟ ಮಾಡ್ತಿರೋದು. ನಾವ್ಯಾರೋ ನಮ್ಮ ಸ್ವಾರ್ಥಕ್ಕೆ ಸುರೇಶ್ ಗೌಡನ ಸ್ವಾರ್ಥಕ್ಕಾಗಲಿ, ಎಂ ಟಿ ಕೃಷ್ಣಪ್ಪನ ಸ್ವಾರ್ಥಕ್ಕಾಗಲಿ, ಸೊಗಡು ಶಿವಣ್ಣನ ಸ್ವಾರ್ಥಕ್ಕಾಗಲಿ, ಸ್ವಾಮೀಜಿಯವರ ಸ್ವಾರ್ಥಕ್ಕಾಗಿ ಈ ಹೋರಾಟ ಮಾಡ್ತಿಲ್ಲ. ನಾವು ಮಾಡ್ತಿರೋದು ರೈತರ, ಜಿಲ್ಲೆಯ ಜಿಲ್ಲೆಯ ರೈತರ ಹಿತಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ. ಇದು ಮರಣ ಶಾಸನ ಆಗ್ಬಾರ್ದು. ತುಮಕೂರು ಜಿಲ್ಲೆಯಲ್ಲಿ ಬಹಳ ಜನ ಹೋರಾಟ ಮಾಡಿ ಹೇಮಾವತಿ ನೀರನ್ನು ತಂದಿದ್ದೇವೆ. ನಾನು ಈ ಕೂಡಲೇ ಸರ್ಕಾರ ಕೇಳ್ತಾ ಇದ್ದೇನೆ, ನಿಮ್ಮ ಒನ್ ಫಾರ್ಟಿ ಫೋರ್ ಸೆಕ್ಷನ್ಗೆ ನಾವು ಕಚ್ಚಲು ಕಟ್ಟಲ್ಲ. ತಾಕತ್ತಿದ್ರೆ ನೋಡೋಣ ಸರ್ಕಾರನ, ಜಿಲ್ಲಾ ಆಡಳಿತನ ಇಲ್ಲ ರೈತರ ಸವಾಲಿದೆ. ಇದನ್ನ ಸವಾಲ್ನ ನಾವು ಹಾಕಿದ್ದೇನೆ ಸರ್ಕಾರಕ್ಕೆ. ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ನೀವೆಲ್ಲ ಈ ಜಿಲ್ಲೆ ಅನ್ನ ತಿಂತಿದ್ದೀರಾ, ನೀವೆಲ್ಲ ರೈತರ ಮಕ್ಕಳಿದ್ದೀರಾ, ನೀವೇನಾದ್ರೂ ಪೊಲೀಸ್ನವರೇ ಇರ್ಬೋದು, ತಹಸೀಲ್ದಾರೇ ಆಗಿರ್ಬೋದು, ಡಿ ಸಿನೇ ಆಗಿರ್ಬೋದು. ಫಸ್ಟ್ ನಾನು ಹೇಳ್ತಾ ಇದ್ದೇನೆ, ಜಿಲ್ಲೆಯಲ್ಲಿರುವಂತ ಪರಮೇಶ್ ಸಾಹೇಬ್ರಿಗೂ ಹೇಳ್ತಿದ್ದೇನೆ, ರಾಜಣ್ಣ ಸಾಹೇಬ್ರಿಗೂ ನಾನು ವಿನಂತಿ ಮಾಡ್ತೇನೆ, ಕೂಡ್ಲೇ ಅಚ್ಚುಕಟ್ಟನ್ನ ಡಿಕ್ಲೇರ್ ಮಾಡಿ. ನೀರನ್ನ ನಾವು ಅಚ್ಚುಕಟ್ಟು ಡಿಕ್ಲೇರ್ ಮಾಡಿದ್ರೆ ಪ್ರತಿ ವರ್ಷನೂ ಕೂಡ ಒಂದೇ ಲಕ್ಷ ಹೆಕ್ಟೇರ್ಸ್ ಇದನ್ನೆಲ್ಲ ಕರ್ಟೈಲ್ ಮಾಡ್ಕೊಂಡು ನೀರ್ ಸೇವಿಂಗ್ಸ್ ಅಂತ ಹೇಳಿ ನೀರ್ ತಗೊಂಡು ಹೋಗುವಂತ ಡೋಂಗಿತನವನ್ನ ಫಸ್ಟ್ ನಿಲ್ಲಿಸ್ಬೇಕು. ನಾವೆಲ್ಲ ಜಿಲ್ಲೆ ಶಾಸಕರು ಮಾತಾಡ್ಕೊಳ್ತೇವೆ, ಏನ್ ಅಚ್ಚುಕಟ್ಟಿದೆ ಅದನ್ನ ಡಿಕ್ಲೇರ್ ಮಾಡ್ತೇವೆ. ಎಲ್ಲಾ ಕ್ರಾಪ್ಗೆ, ಎರಡು ಕ್ರಾಪ್ಗೆ ಅಥವಾ ಒಂದು ಕ್ರಾಪ್ಗೆ ಇವತ್ತು ನಮ್ದು ಆದೇಶ ಇರೋದು. ಆ ಕ್ರಾಪ್ಗೆ ನೀರು ಕೊಡುವಂತದನ್ನ ಈ ವರ್ಷದಿಂದ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಡಿ ಸಿ ಅವರು, ಹೇಮಾವತಿ ಅವರು ಕೂಡಲೇ ಮಾಡ್ಬೇಕು. ಕುಡಿಯೋ ನೀರು ಬಿಟ್ಟು ಬೇರೆ ಕೆರೆಗಳಿಗೆ ತುಂಬಿಸುವಂತ ನೀರುಗಳನ್ನ ತಕ್ಷಣ ರದ್ದು ಮಾಡಿ ಎಲ್ಲ ಕ್ರಾಪ್ಗೆ ನೀರು ಕೊಡುವಂತ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಹೇಳ್ರಿ ನೆಕ್ಸ್ಟ್.
ಸರ್, ಈಗ ನೆನ್ನೆ ರಂಗನಾಥ್ ಅವ್ರು ಹೇಳ್ತಿದ್ರು, ಎಲ್ಲ ಒಪ್ಕೊಂಡಿದ್ದಾರೆ, ಯಾರ್ದು ವಿರೋಧ ಇಲ್ಲ, ಸುಮ್ಮನೆ ಕನ್ಫ್ಯೂಷನ್ ಮಾಡ್ತಿದ್ದಾರೆ ಅಂತ. ಇಲ್ಲ, ಸಭೆಯಲ್ಲೆಲ್ಲ ಒಪ್ಕೊಂಡು ಬಂದಿದ್ದಾರೆ, ಇಲ್ಲಿ ಮಾತ್ರ ಸುಮ್ಮನೆ ಮಾತಾಡ್ತಾರೆ.
ಯಾರ ಸಭೆ ರೀ?
ಬೆಂಗಳೂರು ಬೆಂಗಳೂರಲ್ಲಿ ಟೆಕ್ನಿಕಲ್ ಟೆಕ್ನಿಕಲ್ ರಿಪೋರ್ಟ್ ಒಪ್ಕೊಂಡಿದ್ದಾರೆ, ಟೆಕ್ನಿಕಲ್ ರಿಪೋರ್ಟ್ ಒಪ್ಕೊಂಡಿದ್ದಾರೆ ಅಂತೇಳಿ ಅವರೇ ಹೇಳ್ತಿರೋದು.
ಯಾರ್ ಟೆಕ್ನಿಕಲ್ ಮೀಟಿಂಗ್ ಆ ಯಾರ್ರೀ? ನಾನು ಮೊನ್ನೆ ಪ್ರೆಸ್ ಮೀಟ್ ಹೇಳಿದಾಗ ನಿಮ್ಗೆ ಜ್ಞಾಪಕ ಇಲ್ವಾ? ಒಂದು ಕಮಿಟಿ ಮಾಡ್ತಿದ್ರು ಪರಮೇಶ್ವರ್ ಅವ್ರು ಹೇಳಿ, ಇಲ್ಲಿ ನಾವು ಇದನ್ನ ಕೆ ಡಿ ಪಿ ಮೀಟಿಂಗ್ ಅಲ್ಲೂ ವಿರೋಧ ಮಾಡಿದ್ದೇವೆ, ಅಸೆಂಬ್ಲಿಯಲ್ಲೂ ವಿರೋಧ ಮಾಡಿದ್ದೇವೆ, ಕಾಗದಗಳನ್ನು ಕೂಡ ಬರೆದಿದ್ದೇವೆ. ಯಾರು ಅದನ್ನ ಒಪ್ಕೊಂಡಿದ್ದಾರೆ ಅಂತ ಯಾಕೆ ಹೇಳ್ತಾರೆ ರಂಗನಾಥ್ ಅವರು? ಅವರು ಅವ್ರ ಇದ್ದ ದೃಷ್ಟಿಯಿಂದ ಮಾತಾಡ್ತಾರೆ. ಕುಣಿಗಲ್ನ ಆ ರೇ ಕೇಳ್ರಿ
ನಿಮ್ಮ ಹೆಸರು ಸಹಿತ ಹೇಳಿ ಹೇಳ್ತಾರೆ, ನಿಮ್ಮ ಹೆಸರು ಸಹಿತ ಹೇಳಿ ಹೇಳ್ತಾರೆ, ಒಪ್ಕೊಂಡಿದ್ದಾರೆ ಎಲ್ಲ, ಟೆಕ್ನಿಕಲ್ ರಿಪೋರ್ಟ್ ಒಪ್ಕೊಂಡಿದ್ದಾರೆ, ಸುಮ್ಮನೆ ಈಗ ರಾಜಕೀಯ ಮಾಡ್ಲಿಕ್ಕೋಸ್ಕರ ಮಾತಾಡ್ತಿದ್ದಾರೆ.
ನೋಡಪ್ಪ, ಇಲ್ಲಿ ರಾಜಕೀಯದ ಉದ್ದೇಶ ಮತ್ತೊಂದು ಅವ್ರು ಹೇಳ್ಕೋಬಹುದು. ಒಬ್ಬರು ನೀರ್ ತಗೊಂಡೋಗ್ಬೇಕು ಕುಣಿಗಲ್ದಿಂದಾಗ ಅವ್ರು ಏನ್ ಬೇಕಾದ್ರೆ ಹೇಳ್ಕೊಳ್ಳಿ. ರಂಗನಾಥ್ ಹೇಳೋದು ಇಲ್ಲಿ ನಗಾಣಿ ನಮ್ಗೆ ನಮ್ಗೇನು ಅದಕ್ಕೇನೋ ರಂಗನಾಥ್ ಏನ್ ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡಕ್ ನಾನಿಲ್ಲ. ನೀವು ರಂಗನಾಥ್ನೇ ಕೇಳಿ, ಅದನ್ನ ಒಪ್ಕೊಂಡಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದು ರಂಗನಾಥ್ ವರ್ಷ ರಂಗನಾಥ್ ಹತ್ರ ಉತ್ತರ ಕೇಳ್ಬೇಕು. ನಾವು ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಇಲ್ಲಿವರೆಗೂ ಏನಾದ್ರು ನಮ್ಮ ಹೋರಾಟದಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ? ಸುರೇಶ್ ಗೌಡ್ರು ಹೋರಾಟದಲ್ಲಿ ಇಲ್ಲಿವರೆಗೂ ಏನಾದ್ರು ವ್ಯತ್ಯಾಸ ಇದೆಯಾ? ನಮ್ದು ನಂದು ಕೂಡ ಟೈಲ್ ಎಂಡ್. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ನನ್ನ ತಾಲೂಕಿನ ಹೇಮಾವತಿ ನೀರನ್ನ ಇವತ್ತು ಏನು ಈ ಯೋಜನೆ ಮಾಡಿದ್ರೆ ನಂದು ಟೈಲೆಂಟ್ ಹಾಕ್ಬಿಡ್ತೀನಿ. ನಂದೊಂದು ಕುಣಿಗಲ್ದು ಏನ್ ಸಮಸ್ಯೆ ಇದೆಯೋ ಅದೇ ರೀತಿ ಸಮಸ್ಯೆ ನಂದು ಇದೆ. ನನಗೆ ಅದು ಪರಿಹಾರ ಹುಡ್ಕೊಡ್ಬೇಕು ಸರ್ಕಾರ. ಡಿ ಕೆ ಶಿವಕುಮಾರ್ ಅವ್ರಿಗೂ ವಿನಂತಿ ಮಾಡ್ತೇನೆ, ರಂಗನಾಥ್ ಅವ್ರಿಗೂ ವಿನಂತಿ ಮಾಡ್ತೇನೆ, ನೀವು ಆ ತರ ನೀವು ನೀರನ್ನ ತಗೊಂಡೋಗಿ ನಾವು ದಬ್ಬಾಳಿಕೆ ಮಾಡಿ ತಗೊಂಡೇ ಹೋಗ್ತೀವಿ ಅಂತ ಹೇಳಿದ್ರೆ ನಿಮ್ ತರ ನಂದು ಟೈಲೆಂಟ್ ಅಪ್ಪ, ನನ್ನ ಯೋಜನೆ ಮಾಡ್ಕೊಂಡು ನಮ್ದು ಕೂಡ, ನಾವು ಕೂಡ ಹೇಮಾವತಿ ನಾಲೆಗೆ ಸುಮಾರು ಜಾಗವನ್ನ ಕೊಟ್ಟಿದ್ದೇವೆ. ನಾನಿದೆಲ್ಲ ಎರಡನೇ ಭಾಗ ಇದು. ಮೊದಲನೇ ಭಾಗ ತುಮಕೂರು ಜಿಲ್ಲೆಯ ಜನ ಬದುಕಬೇಕು. ತುಮಕೂರು ಜಿಲ್ಲೆಯಲ್ಲಿರುವಂತಹ ಎಂಟು ತಾಲೂಕುಗಳು ಏನು ಇವತ್ತು ಹೇಮಾವತಿ ಅಚ್ಚುಕಟ್ಟಿದೆ, ಪಾವಗಡ ಒಂದು ಬಿಟ್ಟು ಸುಮಾರು ಹತ್ತು ತಾಲೂಕಿಗೆ ಹೇಮಾವತಿ ನೀರು ಬರುತ್ತೆ. ಈ ಹತ್ತು ತಾಲೂಕುವರಿಗೆ ರಾಜಕೀಯ ಇಲ್ದಲೆ ಎಲ್ಲರೂ ಸಮಾನವಾಗಿ ಬದುಕಬೇಕು ನೀರಿನ ವಿಷಯದಲ್ಲಿ. ಅದರಿಂದ ಒಬ್ಬರಿಗೆ ಕಣ್ಣಿಗೆ ಎಣ್ಣೆ, ಇನ್ನೊಬ್ಬರ ಕಣ್ಣಿಗೆ ಸುಣ್ಣ ಆಗ್ಬಾರ್ದು. ಒಂದ್ ಕಣ್ಣಿಗೆ ಎಣ್ಣೆ, ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಆಗ್ಬಾರ್ದು. ಅದರಿಂದ ನಾನು ಈ ಹೋರಾಟನ ತೀವ್ರವಾಗಿ ತಗೊಳ್ತೇವೆ. ಇದಕ್ಕೆ ಏನಾರು ಆದ್ರೆ ಅದಕ್ಕೆ ನೇರ ಸರ್ಕಾರನೇ ಹೊಣೆ. ನಾಳೆ ಏನಾರು ಸಾವು ನೋವು
ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ ನಡೀತೆ.
ಆ ಯಾವ ನಿಷೇಧಾಜ್ಞೆ ರೀ? ಪೇಪರ್ ಮೇಲೆ ಇರುತ್ತೆ ನಿಷೇಧಾಜ್ಞೆ. ತಾಕತ್ತಿದ್ಯಾ ಸರ್ಕಾರಕ್ಕೆ? ತೊಡೆ ತಟ್ಟಿ ಹೇಳ್ತೀನಿ, ಯಾವ ನಿಷೇಧಾಜ್ಞೆ ಪೇಪರ್ ಮೇಲೆ ಅದು. ನಮ್ಮಿದ್ರೆ ಬಂದು ನಿಂತ್ಕೊಳ್ಳಿ ಪೊಲೀಸವ್ರು, ಯಾವ ಬಂದು ನಿಂತ್ಕೊಳ್ತಾನೆ? ಏನೇನು ಪೊಲೀಸ್ ಫೋರ್ಸ್ ತಂದು ನಿಲ್ಸ್ಬಿಟ್ರೆ ಏನೋ ಎದುರ್ಕೊಳಕ್ಕೆ ನಾವೇನೋ ರೈತರ ಮಕ್ಕಳು? ಸಾವು ನೋವು
ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ ನಡೀತೆ.
ಆ ಯಾವ ನಿಷೇಧಾಜ್ಞೆ ರೀ? ಪೇಪರ್ ಮೇಲೆ ಇರುತ್ತೆ ನಿಷೇಧಾಜ್ಞೆ. ತಾಕತ್ತಿದ್ಯಾ ಸರ್ಕಾರಕ್ಕೆ? ತೊಡೆ ತಟ್ಟಿ ಹೇಳ್ತೀನಿ, ಯಾವ ನಿಷೇಧಾಜ್ಞೆ ಪೇಪರ್ ಮೇಲೆ ಅದು. ನಮ್ಮಿದ್ರೆ ಬಂದು ನಿಂತ್ಕೊಳ್ಳಿ ಪೊಲೀಸವ್ರು, ಯಾವ ಬಂದು ನಿಂತ್ಕೊಳ್ತಾನೆ? ಏನೇನು ಪೊಲೀಸ್ ಫೋರ್ಸ್ ತಂದು ನಿಲ್ಸ್ಬಿಟ್ರೆ ಏನೋ ಎದುರ್ಕೊಳಕ್ಕೆ ನಾವೇನೋ ರೈತರ ಮಕ್ಕಳು? ನಾವು ನಾವು ಹುಟ್ಟಿರೋದು ನಮ್ಮ ಕಣ ಕಣದಲ್ಲೂ ಹೋರಾಟ ಇದೆ, ಕಣ ಕಣದ ರಕ್ತದಲ್ಲೂ ಕೂಡ ಈ ಯೋಜನೆಯನ್ನ ನಾವು ವಿರೋಧ ಮಾಡ್ತೇವೆ.
ಯೋಜನೆ
Very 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 clear.
ಅಲ್ಲ ಸರ್, ಯೋಜನೆ ಪ್ರತಿಭಟನೆ ಹಂತ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ ಬಿಬಿಟಿವಿ ಕನ್ನಡ ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.